ಯುವಕರು ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತು ನೀಡಲು ಸಲಹೆ. ತಾಲೂಕಿನ ಯುವ ಕಾಂಗ್ರೆಸ್ ಪದಾಧಿಕಾರಿಗಳ ಸನ್ಮಾನ. ನವಲಗುಂದ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ ವಿಕಾಸ್ ತದ್ದೇವಾಡಿ, ಉಪಾಧ್ಯಕ್ಷರಾಗಿ ಸಚಿನ್ ಮುತ್ತರಡ್ಡಿ, ಪ್ರಧಾನ ಕಾರ್ಯದರ್ಶಿಯಾಗಿ ಕಿರಣ್ ಉಳಿಗೇರಿ, ಒಬಿಸಿ ಉಪಾಧ್ಯಕ್ಷರಾಗಿ ನಿಂಗಪ್ಪ ಕುರುಬರ್ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾದ ನೂತನ ಯುವ ಕಾಂಗ್ರೆಸ್ ಪದಾಧಿಕಾರಿಗಳನ್ನು ಶಾಸಕ ಎನ್.ಎಚ್. ಕೋನರೆಡ್ಡಿ ಪಟ್ಟಣದ ಕಾಂಗ್ರೆಸ್ ಭವನದಲ್ಲಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಯುವಕರು ಪಕ್ಷದ ಅಭಿವೃದ್ಧಿಗಾಗಿ ಫಲಾಪೇಕ್ಷೆಯನ್ನು ಮಾಡದೆ ದುಡಿಯಬೇಕು. ಯುವಕರು ಪಕ್ಷ ಸಂಘಟನೆಗಾಗಿ ಹೆಚ್ಚಿನ ಒತ್ತು ನೀಡಿದಾಗ ಪಕ್ಷ ಸದೃಢವಾಗಿರುತ್ತದೆ ಎಂದು ಹೇಳಿದರು. ಪಕ್ಷದ ಸಂಘಟನೆಗಾಗಿ ನಾನು ನಿಮಗೆ ಸದಾ ಸಹಾಯವಾಗಿ ನಾನು ಇರುತ್ತೇನೆ. ನನ್ನ ಸಂಪರ್ಕದಲ್ಲಿ ಇದ್ದು ಗ್ರಾಮ ಮಟ್ಟದಲ್ಲಿ ಯುವಕರನ್ನು ಪಕ್ಷದತ್ತ ಒಲವು ಮೂಡಿಸಿ ಪಕ್ಷ ಸಿದ್ಧಾಂತವನ್ನು ಅವರಿಗೆ ತಿಳಿಸುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವವನ್ನು ತಿಳಿಸಿ ಪಕ್ಷವನ್ನು ಎಲ್ಲ ಚುನಾವಣೆಗಳಲ್ಲಿಯೂ ಜಯ ಸಾಧಿಸುವಲ್ಲಿ ಯುವ ಪಡೆ ಸನ್ನದ್ಧರಾಗಬೇಕೆಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ನವಲಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವರ್ತಮಾನಗೌಡ ಹಿರೇಗೌಡರು, ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಹನುಮಂತ್ ವಾಲಿಕರ್, ಮೋದಿನ್ ಸಾಬ್ ಸಿರೂರ್, ಜೀವನ್ ಪವಾರ್, ಸುರೇಶ್ ತಡಸಿ, ಬಸವರಾಜ್ ಇಟಿ, ಅಸ್ಪಾಕ್, ನವೀನ್ ಹೊಸಗೌಡ್ರ, ಬಾಬು ಹಳ್ಳದ್ ಇತರರು ಇದ್ದರು. ಇತ್ತೀಚೆಗೆ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಹನುಮಂತ್ ವಾಲಿಕರ್ ಅವರನ್ನು ತಾಲೂಕಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸನ್ಮಾನಿಸಿದರು.
ಊರಿಗೂ ಹೋದೆ, ಒಂದು ಅವಕಾಶ ಇತ್ತು, ಅವತ್ತಿನ ಪರಿಸ್ಥಿತಿ ಬಂತು. ಯೂತ್ಸ್ ಆಗಿ ಯಾರು ಬೆಳಿತೀರಿ, ನಿಮಗೆ ಸಮಾಧಾನ ಇರ್ಬೇಕು. ಆಮೇಲೆ ಎಲ್ಲರೂ ಕಟ್ಕೊಂಡು ಹೋಗ್ಬೇಕು. ನಿಮ್ಗೆ ನಮ್ಗೆ ಅಗ್ನೆಸ್ಟ್ ಯಾವಪ್ಪ ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಅವರು ಸೋಷಿಯಲ್ ಮೀಡಿಯಾ ಹೆಂಗೆ ವರ್ಕ್ ಮಾಡ್ತೈತೆ, ಅದ್ರ ಡಬಲ್ ವರ್ಕ್ ನೀವು ಮಾಡ್ಬೇಕಾಗತ್ತೆ. ಮತ್ತು ಸಂಘಟನೆ ಮಾಡೋಕ್ಕಾಗತ್ತೆ. ಅಧ್ಯಕ್ಷ ತಗೊಂಡು ಸುತ್ತ ಕೂತ್ರೆ ಕೆಲಸ ಆಗೋದಿಲ್ಲ. ನಾನು ನಿಮ್ಗೆ 24x7 ಕೆಲಸ ಹಚ್ಬೇಕ. ನಾವು ಅಧ್ಯಕ್ಷರ ಆದಿಯಾಗಿ ಎಲ್ಲರಿಗೂ ಕೂಡ ನಾವೆಲ್ಲರೂ ಭಾಳ ಆಕ್ಟಿವ್ ಆಗಿ ಕೆಲಸ. ಮುಂದೆ ZP ಬರ್ತಾವೆ, TP ಬರ್ತಾವೆ, APMC ಬರ್ತಾವೆ. ಈ ಚುನಾವಣೆ ಮತ್ತೆ 6 ತಿಂಗಳು ಬಿಟ್ಟರೆ ಪುರಸಭೆನೂ ಬರುತ್ತೆ. ನಾವೆಲ್ಲ ತಯಾರಿ ಮಾಡ್ಬೇಕಲ್ಲ. ನಾವು ಯಾರು ಐಡೆಂಟಿಫೈ ಮಾಡ್ತಾರ, ಯಾರು ಆಕ್ಟಿವ್ ಆಗಿರ್ತಾರ, ಅವ್ರಿಗೆ ಯುವಕರಿಗೂ ಕೂಡ ಅವಕಾಶ ಕೊಡ್ತಕ್ಕಂಥ ತೀರ್ಮಾನ ಬರ್ತೇವೆ. ಮತ್ತು ಯಾರೇನೇ ಆಕ್ಟಿವ್ ಇರ್ತಾರೆ, ಯಾರು ಸ್ಥಳೀಯವಾಗಿ ಗೆಲ್ತಕ್ಕಂಥ ಶಕ್ತಿ ಇರ್ತೈತಿ, ಅಂಥವ್ರು ಕೊಡ್ಬೇಕಾಗ್ತದೆ.
ಅದಕ್ಕೆ ಒಂದು ಬಿಜೆಪಿಯವ್ರನ್ನ ವಿರುದ್ಧ ಮಾಡ್ತಕ್ಕಂಥದ್ದು, ಕೆಲವು ಸಣ್ಣ ಪುಟ್ಟ ನನ್ನ ಕಡೆ ಕೆಲಸ ಆಗದವ್ರು ಹಿಂದೋಗಿ ಟೀಕೆ ಟಿಪ್ಪಣಿ ಇವೆಲ್ಲ ಉಪಯೋಗ ಬೀಳಲ್ಲ. ಏನಿದ್ರು ನೇರವಾಗಿ ನಾನು ತಪ್ಪಿದ್ರೆ ಇಲ್ಲೇ ಬಂದು ಕೇಳ್ರಿ. ಇದೊಂದು ನಾಲ್ಕು ಬಾಡಿ ಮಧ್ಯದಾಗ ಇರೋರು ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಕಾರ್ಯಕ್ರಮ ಮಾಡ್ಬೇಕು. ಒಂದು ಈಗೇನೋ ನೇಮಕ ಆಗಿಲ್ಲ, ನಾವು ವಿಧಾನಸಭೆ ಅಧ್ಯಕ್ಷರಿಗೆ ಎರಡು ಬ್ಲಾಕ್ ಅಧ್ಯಕ್ಷ ತಗೊಳ್ರಿ, ಟೀಮ್ ತಗೊಳ್ರಿ, ನಿಮ್ಗೇನು ವಾಹನ ಏನು ಬೇಕಾದ್ರೆ ಅಡ್ಡಾಡಕ್ಕೆ ನಾನು ವ್ಯವಸ್ಥೆ ಮಾಡ್ತೇನೆ. ಅದು ಒಂದು ಶಿಸ್ತು ಗೊತ್ತಿಲ್ಲ ನಿಮ್ಗೆ. ಪಾರ್ಟಿ ಕಟ್ಟು ಕಡೆ ಲಕ್ಷ ಒಂದು ಊರಿಗೆ 10 ಹುಡುಗರು ಲಿಸ್ಟ್ ಮಾಡ್ಕೋತ ಬರ್ರಿ. ನೀವು ಯಾರು ಹೇಳ್ತಿರ್ತಾರೆ ವಿರುದ್ಧ ಮಾಡ್ಬೇಕನ್ನ ಅವ್ರಿಗೆ ಲೆಕ್ಕಕ್ಕೆ ತಗೋಬೇಡಿ, ಅದ್ರ ಅವಶ್ಯಕತೆಯೇ ಇಲ್ಲ.
ಗ್ರಾಮ ಘಟಕ.
ಗ್ರಾಮ ಘಟಕ ಮಾಡ್ಬೇಕು, ಎಲ್ಲ ಸಮಾಜಗಳು ಕೂಡ್ಬೇಕು. ಬೇ ನಮ್ಗೆ ಯಾರ್ದಾರಿ ನಮ್ಮ ಸಂಬಂಧಿಕರು ಹಿಂಗೆ ಹಾಕಂಗಿಲ್ಲ, ಎಲ್ಲರೂ ಕೂಡಿಸ್ಬೇಕು. ಮತ್ತು ನನ್ನಿಂದ ನಡೀತೈತೆ ಅಂತ ನಿಮ್ಮ ತಲೆಗೆ ಬಂತಂದ್ರೆ ನೀವು ಲೀಡರ್ ಆಗಲ್ಲ. ನಾನು ಕಲ್ಲಣ್ಣವ್ರಂತ ಇಲೆಕ್ಷನ್ ನಿಂತಿದ್ರು ಲಾಸ್ಟ್ ಟೈಮ್ ಒಂದು 4 ವರ್ಷ.